Adhya newsನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ರಾಘವೇಂದ್ರ ಸಮುದಾಯ ಭವನದಲ್ಲಿ ನಂದಿ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಶನಿವಾರ ನಡೆದಿದ್ದು, ಕಾರ್ಯಕ್ರಮವನ್ನು ನಂದಿ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶಿವಕುಮಾರ್ ME ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಸಂಘವು ಪ್ರಸ್ತುತ ಸಾಲಿನಲ್ಲಿ 17,53,828 ರುಗಳ ನಿವ್ವಳ ಲಾಭವನ್ನು ಗಳಿಸಿದೆ ಅಂತ ಸಹ ಹೇಳಿದರು. ಉಪಾಧ್ಯಕ್ಷ ರಘು ಕಡರ್ ಮಾತನಾಡಿ, ಸಹಕಾರ ಸಂಘದಲ್ಲಿ ಸುಮಾರು 650 ಜನ ಷೇರುದಾರ ಸದಸ್ಯರನ್ನು ಹೊಂದಿದ್ದು, ಸೌಹಾರ್ದ ಬ್ಯಾಂಕಿಗಾಗಿ ಒಂದು ಉತ್ತಮ ನಿವೇಶನ, ಭದ್ರತಾ ಕೊಠಡಿಗಳನ್ನು ಮಾಡುವ ಆಸಕ್ತಿ ಹೊಂದಿದ್ದು, ಷೇರುದಾರರಿಗೆ ಮರಣೋತ್ತರ ನಿಧಿ ನೀಡಲು ಸಂಸ್ಥೆಯು ತೀರ್ಮಾನಿಸಿದೆ ಸಹ ಹೇಳಿದರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ನಿರ್ದೇಶಕರಾದ ಸತೀಶ್ HM ಹಾಗೆಯೇ ಸುರೇಶ್ GN, Shivamurthy BE, Mallikarjunappa MN, Mallikarjunappa HV, Ashok S, Chandrahasa B, Vijayakumar DS, Shivalingaswamy CS, Ravichandra R, Halappa C, Veena Vasanth ಹಾಗೆಯೇ BS Sujata Channabasappa ಹಾಗೂ ಸಂಘದ ಸಿಬ್ಬಂದಿ ವರ್ಗದವರು ಸಹ ಹಾಜರಿದ್ದರು. ಈ ಸಂದರ್ಭದಲ್ಲಿ ನೂತನ CEO ಆಗಿ ಜಗದೀಶ್ ಅವರನ್ನು ಸರ್ವ ಸದಸ್ಯರು ಸೇರಿ ಆಯ್ಕೆ ಮಾಡುವ ಮೂಲಕ ಒಂದು ಸಂಸ್ಥೆಗೆ ಒಂದು ಚಾಲನೆಯನ್ನು ನೀಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬ್ಯಾಂಕ್ ಎ ಗ್ರೇಡಿಗೆ ಹೋಗಿದೆ. ಯಾಕೆಂದ್ರೆ ಸಾಲನ ನಿಂತಿರೋ ಸಾಲನ ವಸೂಲಿ ಮಾಡಿದ್ವಿ, ಹಂಗಾಗಿ ಎ ಗ್ರೇಡಿಗೆ ಹೋಗಿದೆ. ಇದೊಂದು ಖುಷಿ ವಿಷಯ. ಇನ್ನೊಂದು, ನಾವು DCC ಬ್ಯಾಂಕಿಗೆ ಒಂದು ಮೆಂಬರ್ಶಿಪ್ಗೆ ಇಷ್ಟು ವರ್ಷ ಆದರೂ ಟ್ರೈ ಮಾಡಿರಲಿಲ್ಲ, ನಾನು ಟ್ರೈ ಮಾಡಿದ್ದೀನಿ. ಅದು ಎಲ್ಲ ಟ್ರೈ ಅಂದರೆ ಕರೆಸ್ಪಾಂಡೆನ್ಸ್, ಲೆಟರ್ ಕರೆಸ್ಪಾಂಡೆನ್ಸ್ ಎಲ್ಲ ಆಗಿದೆ, ಅದೊಂದು ಆಗುತ್ತೆ ಈಗ. ಆಮೇಲೆ ನಾವೊಂದು CSITಗೆ ಅಪ್ಲೈ ಮಾಡಿದ್ವಿ, ಅದು ಒಂದು ಫೈನಲ್ ಅಂತ ಬಂದಿದೆ. ಆಮೇಲೆ ಈ ಥರ ಹಿಂಗೆ ಇನ್ನು ಬ್ಯಾಂಕ್ ಡೆವಲಪ್ಮೆಂಟ್ ಯಾವಾಗ ಕೇಳಿದ್ರೆ ಯಾರು ಬ್ಯಾಂಕ್ ಡೆವಲಪ್ಮೆಂಟಿಗೆ ಏನೇನು ಬೇಕೋ ನೀವು ಹೇಳೋಕ್ಕಿಂತ ಮುಂಚೆನೇ ನಾವು ಮಾಡ್ತಾ ಇದ್ದೀವಿ. ಕುರ್ಚಿಗೋಸ್ಕರ ಕುತ್ಕೊಂಡಿಲ್ಲ, GST number ತಗೊಂಡಿರಲಿಲ್ಲ, GST number ತಗೊಂಡಿದ್ದೀವಿ. ಸೈಟ್ ಅದೇ ಸೈಟಿದ್ದು ಆಗಿದೆ. ಈ ಥರ ಅದು ಎಲ್ಲ ವಿಷಯನೂ ಎಲ್ಲದನ್ನು ಹೇಳೋಕ್ಕಾಗಲ್ಲ. ಇನ್ನು ನಾವು ನೀವೇನು ಕೇಳಬೇಕು ಅಂತಿದ್ರೆ ಅದೆಲ್ಲ ನಾವು ನೀವು ಕೇಳೋಕ್ಕೆ ಅವರು ಯಶಸ್ವಿನಿ ಕಾರ್ಡಿನ ಕೇಳಿದ್ರು, ಅದನ್ನು ಪ್ರಯತ್ನ ಮಾಡಿದ್ದೀವಿ. ಎಲ್ಲ ಪ್ರಯತ್ನನೂ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಇದ್ರ ಮೇಲೆ ನೀವೇನಾದ್ರು ಇನ್ನು ಸಲಹೆ ಕೊಡೋದಿದ್ರೆ ನಿಮ್ಮ ಸಲಹೆ ತಗೊಳ್ಳೋಣ. ಸಲಹೆ ತಗೊಂಡು ಏನು ಮುಂದುವರೆ ಬ್ಯಾಂಕ್ ಅಭಿವೃದ್ಧಿ ಆಗಕ್ಕೆ ಏನು ಬೇಕೋ ಅದನ್ನ ನಾವು 100ಕ್ಕೆ 100 ಪ್ರಯತ್ನ ಮಾಡ್ತೀವಿ. ಸಲಹೆಗಳನ್ನ ನೀವು ಬೇಕಾದ್ರೆ ವಾಟ್ಸಪ್ ನಾವು ಈಗ ಗ್ರೂಪ್ ಮಾಡಿದೀವಿ. ಬಂದ ತಕ್ಷಣ ಈಗ ಎಲ್ಲ ಸದಸ್ಯರದ್ದು ಗ್ರೂಪ್ ಇದೆ. ಆ ಗ್ರೂಪ್ ಅಲ್ಲಿ ನಿಮಗೆ ಹಾಕ್ತೀವಿ, ನೀವು ಅಲ್ಲೇ ಕೊಡಬೇಕು. ಮೊದಲನೇದಾಗಿ ನೀವೆಲ್ಲರೂ ಬ್ಯಾಂಕಿಗೆ ಬರೋದು ಕಲಿಬೇಕು ಅಂತ ನನ್ನ ಇದು. ನೀವು ಯಾವಾಗಲೂ ಒಂದಿನ ಬಂದು ಒಂದಿನ ಬ್ಯಾಂಕಲ್ಲಿ ಕುತ್ಕೊಂಡು ನೋಡಿ ಏನಾಗಿದೆ ಅಂತ ಒಂದು ಬುಕ್ ಇಡ್ತೀವಿ, ಸೈನ್ ಮಾಡಿ ನೀವೇನು ಸಲಹೆ, ನಿಮಗೇನು ಸಲಹೆ ಇದ್ರೆ ಅದನ್ನು ಬರೆದು ಹೋಗ್ಬೋದು. ನೀವು ಕನಿಷ್ಠ ವ್ಯವಹಾರ ಮಾಡಲೇಬೇಕು, ಇಲ್ಲಾಂದ್ರೆ ವೋಟಿಂಗ್ ಪವರ್ ಇರಲ್ಲ ಮುಂದೆ, ಇಲ್ಲಾಂದ್ರೆ ನಿಮಗೆ ಎಲೆಕ್ಷನ್ ನಿಂತ್ಕೊಳಕ್ಕೂ ಬರಲ್ಲ. ಹಾಗಾಗಿ ಕನಿಷ್ಠ ಮಾಡಬೇಕು.
ಅಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ
ಅವ್ರಿಗೆ ಗೌರವ ಕೊಟ್ಟು ಇಟ್ಕೊಂಡು ಅವ್ರಾಗಿಲ್ಲ ಮತ್ತೆ ನಾವೇ ಮಾಡಕ್ಕಾಗುತ್ತೆ.
ಸರಿ.
ನಾನು ಕೇಳಿ ಒಂದು
ಕೆಲಸ ಮಾಡಿ ಎಲ್ಲರೂ ಸಂಬಳ
ಸಂಸ್ಥೆ ಸಂಬಳ ಕೊಟ್ಟಿದೆ ಅಂತ ಹೇಳಿದ್ರೆ ಹೇಳಿ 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 ಒಬ್ರೇ ಹೇಳಿ.
ಅಲ್ಲ, ನಾನು ಹೇಳೋದನ್ನ ಕೇಳ್ರಿ ಒಂಚೂರು. ಅವರಿಗೆ ನಾವು ಫಸ್ಟ್ ಹೇಳಿದ್ವಿ, ತೆಗ್ದಾಕಿದ್ದಿಲ್ಲ ಅವರಿಗೆ. ಅವ್ರಿಗೆ ಓಪನ್ ಆಗಿ ಹೋಗ್ರಿ ಅಂತ ಹೇಳಿಲ್ಲ. ಅವ್ರ ಜೊತೆಗಿದ್ದು ಇವರಿಗೆಲ್ಲ ಕಲ್ಸ್ರಿ, ನಿಮಗೂ ಪೇಮೆಂಟ್ ಮಾಡ್ತೀವಿ, ಅವ್ರಿಗೂ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಇಲ್ಲ ಕೇಳಿ.
ಹೇಳಿದ್ಮೇಲೆ ಅವ್ರು ಬರ್ಲಿದ್ರೆ ಯಾರು ತಪ್ಪು?
ನಾವು ಬರೋದರ ಬರ್ಬೇಕು ಅಂತ ಕೇಳಿದ್ವಿ.
ಯಾರು ತಪ್ಪದು?
ಅಲ್ಲ.
ಅವ್ರ ಮೀಟಿಂಗ್ ಬರ್ದೇ ಇರೋ ದಿವಸ ನಾನು ಖುದ್ದು ಫೋನ್ ಮಾಡಿ ಹೇಳಿದ್ದೀನಿ, ಇವತ್ತು ಬರ್ಲೇಬೇಕು ಮೀಟಿಂಗ್ ಅಂತ.
ನಾನು ಎರಡ್ ಸಲ ಮನೆಗೆ ಹೋಗಿದ್ದೀನಿ, ಸೈನ್ ಹಾಕ್ಸ್ಕೊಂಬರಕ್ ಹೋಗಿನಿ.
ಅವ್ರು ಬರಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಹರಿಯುವ ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿ ರೋಷ ನೀಗುತ್ತಾ ಬಂದು ಭಾವ ಬೆಳೆಸುವ ಅಚ್ಚಿಗಾಲ ದೀವಿಗೆ ಸುತ್ತ ಬೆಳಕ ಬೀರುವ ಕೆಚ್ಚಿನಿಂದ.
ಅದು
ಅವ್ರನ್ನ ತಗಂಡ್ರೆ ಬಂಡವಾಳ ಜಾಸ್ತಿ ಆಗುತ್ತಲ್ಲ.
ಸರಿ ಮಾಡ್ಬೇಕು. ನಮ್ಮ ಇರೋದನ್ನ ಸ್ವಲ್ಪ ಬ್ಯಾಂಕ್ ನಲ್ಲಿ ಈಗ 15 ವರ್ಷದಿಂದ ನಾನು ಬಂದ ಮೇಲೆ ವ್ಯತ್ಯಾಸ ಆಗಿದೆ. ಹೊಸ ಶೇರಿನ ಬಗ್ಗೆ ಆಲೋಚನೆ ಮಾಡೋದು ಬೇಡ ಅಂತ, ಇರೋ ಸದಸ್ಯರಿಗೆ ಸರಿಯಾದ ಸೇವೆ ಕೊಡೋಣ. ಈಗ ಎಲ್ಲರೂ ಕೇಳ್ತಾ ಇದೀರಿ ನೀವು, ಹೌದಾ? ಅದಕ್ಕೆ ಹೊಸಬ್ರನ್ನ ಸೇರಿಸ್ಕೊಂಡು ನಾವೆಲ್ಲೇನೋ ಗೊಂದಲ ಮಾಡ್ಕೊಳೋದಕ್ಕಿಂತ ಇರೋರಿಗೆ ಸೇವೆ, ಸದಸ್ಯರಿಗೆ ಸೇವೆ ಕೊಡೋಣ, ಮುಂದಿನ ದಿನಗಳಲ್ಲಿ ತಗೊಳ್ಳೋಂತ ಪ್ರಯತ್ನ ಮಾಡೋಣ.
ಆಯ್ತು.
ಅದೇ ಅಭಿಪ್ರಾಯ ಇಲ್ಲ, ಆದ್ರೆ ಇರೋದನ್ನ ಸರಿ ಮಾಡ್ಕೊಳ್ಳೋಣ. ಯಾಕೆ ಅಂದ್ರೆ ಸುಮಾರು 28ರಿಂದ 30 ಲಕ್ಷ ಲೋನ್ ನಿಂತಿತ್ತು. ನಾನು ಬಂದ್ಮೇಲೆ 6.5-7 ಲಕ್ಷ ಲೋನ್ ವಸೂಲಿ ಮಾಡಿದೀವಿ. ಹಂಗಾಗಿ ಗೈಡ್ಲೈನ್ ಪ್ರಕಾರ 13% ಗಿಂತ ಕಡಿಮೆ ಇದ್ರೆ ಎ ಗ್ರೇಡ್ ಅಂತ. 13% ಅಂದ್ರೆ ನಿಂತಿರೋ ಲೋನ್, ನಮ್ಮ ಟೋಟಲ್ ಕೊಟ್ಟಿರೋ ಸಾಲದಲ್ಲಿ 13% ಗಿಂತ ಜಾಸ್ತಿ ಇದ್ರೆ ಅದು ಬಿ ಗ್ರೇಡ್ ಅಂತ ಮಾಡ್ತಾರೆ. ನಮ್ದು ಈಗ 12.5 ಬಂದಿದೆ. ಇನ್ನೊಂದ್ 2 ದಿವಸದಲ್ಲಿ ನಮ್ದು 10% ಗಿಂತ ಒಳಗ್ ಬರುತ್ತೆ. ಅಂದ್ರೆ ವಾಪಸ್ ನಾವು ನಿಂತಿರೋ ಸಾಲಗಳು, ರಿಕವರಿ ಸಾಲಗಳು, ನೀವು ಕೇಳಿದ ಪ್ರಶ್ನೆ ರಿಕವರಿ ಸಾಲಗಳು.
ಅದೇ ಅವ್ ಕಟ್ತಾನೆ ಬಹಳ ದಿವಸ ಆತ್, ಕೆಲವ್ರು ಕಟ್ಟಿಲ್ಲ.
ಹಂಗಾಗಿ ಆ ತರದವರಿಗೆ ಮೊನ್ನೆ ಲಾಯರ್ ಕರೆಸಿ, ಬ್ಯಾಂಕಿಗೆ ಲಾಯರ್ ಕರೆಸಿ ಅವ್ರದ್ದು ಏನೇನು ರೆಕಾರ್ಡ್ ಕೊಡ್ಬೇಕು ಅದನ್ನ ಕೋರ್ಟ್ಗೆ ಹಾಕೋ ವಿಚಾರ ಮಾಡಿದ ಮೇಲೆ ಸುಮಾರು 5-6 ಜನ ಬಂದು ಕಟ್ಟಿದ್ದಾರೆ. ಇಷ್ಟು ದಿನ ಅವರು ಅವ್ರಿಗೆ ಬಿಡ ಅವ್ರೇನ್ ಮಾಡ್ತಾರೆ ಅವ್ರೇನ್ ಮಾಡ್ತಾರೆ ಅನ್ನಂಗಿತ್ತು. ನಾವು ಇಷ್ಟು ದಿನ ಅವ್ರಿಗೆಲ್ಲ ಅವಕಾಶ ಕೊಟ್ಟಿದ್ವಿ. ಈಗ ಅವ್ರು ಉಪಯೋಗಿಸ್ಕೊಂಡಿಲ್ಲ. ಅದಕ್ಕೆ ನಾವೇನ್ ಮಾಡಲ್ಲ, ಲಾಯರ್ ಕರೆಸಿ ನಾವು ನೋಡಪ್ಪ ಕೋರ್ಟ್ಗೆ ಹೋಗೋದೇ ಫೈನಲ್, ನಾವ್ ಇನ್ನೇನ್ ಮಾಡೋಕ್ಕಾಗಲ್ಲ, ಚೆಕ್ ಬೌನ್ಸ್ ಕೇಸ್ ಹಾಕ್ತೀವಿ ಅಂತ ಹೇಳಿದ ಮೇಲೆ ಬಂದು ಸುಮಾರು ಒಂದು 6-7 ಜನ ಕಟ್ಟಿದ್ಮೇಲೆ ಬ್ಯಾಂಕ್ ಎ ಗ್ರೇಡ್ ಬಂದಿದೆ. ಅದು ಎ ಗ್ರೇಡ್ ಅನ್ನೋದು ಮುಂದಿನ ವರ್ಷಕ್ಕೆ ಬರುತ್ತೆ. ಅದು ಮಾರ್ಚ್ ನಂತರ ನಾವು ಮಾಡಿರೋದ್ರಿಂದ ನಾವು ಇಷ್ಟ ತನಕ ಮಾತಾಡ್ತಿರೋದು ಮಾರ್ಚ್ 6 ತಿಂಗಳಾಗಿದೆ. ಮಾರ್ಚ್ ಹಿಂದಿನ ನಾವು ಮಾತಾಡ್ತಾ ಇದೀವಿ, ಮಾರ್ಚ್ ಇಂದ ಮುಂದಿನ ಮಾತಾಡ್ತಾ ಇಲ್ಲ.
ಜಾಮೀನ್ ತಗೊಂತಾರಲ್ಲ, ಆ ಥರ ತಗೊಂಡ್ ಕೊಡಿ ಸರ್ ಸಾಲನ.
ಮಾತೇ ಕೊಡ್ತಾ ಇರೋದು.
ಹಾ, 10% ಏನು ಐತಲ್ಲ ಪ್ರೊಸೀಜರ್, ಆ ಥರದ್ದು ಮಾಡ್ರಿ.
ಜಾಮೀನು ಇಲ್ದಂಗೆ ಯಾರಿಗೂ ಸಾಲ ಕೊಟ್ಟಿಲ್ಲ,
ಜಾಮೀನ್ ತಗೊಂಡು ಕೊಡ್ರಿ, ಸಾಲ ಕೊಡೋಂಗೆ.
ಜಾಮೀನು ಇಲ್ದಂಗೆ ಯಾರಿಗೂ ಸಾಲ ಕೊಟ್ಟಿಲ್ಲ. ಚೆಕ್, ಬಾಂಡ್ ಪೇಪರು ಎಲ್ಲ ತಗೊಂಡೆ, ಏನೋ ನಾರ್ಮಲ್ಸ್ ಏನಿದೆ, ಏನ್ ನಾರ್ಮಲ್ಸ್ ಇದೆ, ನಾರ್ಮಲ್ಸ್ ತಗೊಂಡೆ ಕೊಟ್ಟಿರೋದು, ಯಾರ ಬಗ್ಗೆ ಕೊಟ್ಟಿಲ್ಲ.
ಪ್ರಯತ್ನ ಮಾಡ್ರಿ, ಕೋರ್ಟ್ಗೆ ಹೋಗೋದಕ್ಕಿಂತ ಆದಷ್ಟು ಹಂಗೆ ವಸೂಲ್ ಮಾಡಕ್ಕೆ.
ಅದನ್ನೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಲಾಯರ್ ನೆಕ್ಸ್ಟ್ ಲಾಯರ್ ಕಳಿಸ್ಕಳ್ಸೋಣ ಫಸ್ಟ್. ಯಾಕಂದ್ರೆ ಈಗ ನೀವು ತೀರಾ ಹತ್ತು ಈಗ ಬ್ಯಾಂಕ್ 2009 ಇಸ್ವಿ ಶುರುವಾಗಿರೋದು. ಶುರುವಾದಾಗಿಂದ ತಗೊಂಡ್ರೆ ಕಟ್ಟಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳ್ರಿ? 15 ವರ್ಷ ಆಯ್ತು. ಈಗ 15 ವರ್ಷ ಕಟ್ಟಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಕೋರ್ಟ್ ಹೋಗೋದು ಬೇಡ ಅಂದ್ರೆ ನಾವು ಮನೆಗೆ ಹೋಗಿದ್ದೀವಿ, ಏ ನೀನು ಮನೆ ಬಾಗಿಲು ಹೆಂಗ್ ಬಂದ್ರಿ ಅಂತ ಸಾಲ ಕೇಳಬಾರ್ದ ನಾವು? ಹಂಗೆ ನಾವು ಕೇಳಿ ವಸೂಲಿ ಮಾಡಿ ಈಗ ಸುಮಾರು 6.5-7 ಲಕ್ಷದಷ್ಟು ವಸೂಲಿ ಮಾಡಿದೀವಿ. ನಿಂತಿರೋ ಸಾಲ ನಾನು ಹೇಳ್ತಿರೋದು. ಇನ್ನು ರೆಗ್ಯುಲರ್ ಇರೋದು ರೆಗ್ಯುಲರ್ ಇದೆ, ಮಾಡ್ತಾ ಇದೀವಿ. ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೀವಿ.
ಮಾನ್ಯ ಅಧ್ಯಕ್ಷರೇ, ಮುಂದಿನ ಸರಿಗೆ 6,000 ಇಟ್ಕೊಂಡಿದ್ದೀರಿ. ಇದ್ರ ಜೊತೆಗೆ ನೀವ್ ಯಾಕೆ ಗ್ರೂಪ್ ಹೆಲ್ತ್ ಇನ್ಸೂರೆನ್ಸ್ ಮಾಡಬಾರ್ದು?
ವೆರಿ ಗುಡ್, ಒಳ್ಳೆ ಪ್ರಶ್ನೆ. ಈಗ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಜನರಲ್ ಇನ್ಶೂರೆನ್ಸ್ ಅಂದ್ರೆ ಇದರಲ್ಲಿ ತುಂಬಾ ಇದಾದ್ರೆ ಈ ಇನ್ಶೂರೆನ್ಸ್ ಇರೋದು ಆಫೀಸ್ ಪೀಠೋಪಕರಣಗಳು ಏನಿದೆ ಆಫೀಸಲ್ಲಿ ಏನಿದೆ ಅದೇನಾರೆ ಅಪಾಯ ಆದ್ರೆ ಮಾತ್ರ ಬರುವಂತದ್ದು ಈ ಇನ್ಶೂರೆನ್ಸ್ ಇರೋದು. ಆದ್ರೆ ಈಗ ನಾವು ಮುಂದಿನ ರಾಜೇಶ್ ಹೇಳ್ದಂಗೆ ಮುಂದಿನ ಯೋಜನೆ ಹೆಂಗಿದೆ ಅಂದ್ರೆ, ಈಗ ಮೊನ್ನೆ ನಾವು ಬೆಂಗಳೂರು ಜನರಲ್ ಬಾಡಿಗೆ ಹೋಗಿದ್ವಿ, ಅಲ್ಲಿ ಒಂದಿಷ್ಟು ಸ್ಟಾಲ್ ಹಾಕಿದ್ರು. ಸ್ಟಾಲ್ ನಲ್ಲಿ ಕೆಲವು ಇನ್ಶೂರೆನ್ಸ್ ಕಂಪ್ನಿಗಳು ಬಂದಿದ್ವು, ಅವ್ರು ಈಗ ನಮ್ಮನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. ಈಗ ಯಾರೇ ಸದಸ್ಯ ಸಾಲ ತಗೊಂಡವನು ತೀರ್ಕೊಂಡ್ರೆ ಅವ್ನು ದುಡ್ಡು ಕಟ್ಟಂಗಿಲ್ಲ, ಇನ್ಶೂರೆನ್ಸ್ ಕಟ್ಟುತ್ತೆ. ಒಬ್ಬ 10 ಲಕ್ಷದವರೆಗೆ ಒಂದ್ ವರ್ಷಕ್ಕೆ ಒಬ್ಬ ಸದಸ್ಯನಿಗೆ 800 ರೂಪಾಯಿ ಕಟ್ಟಿದ್ರಾಯ್ತು. ಆ ತರ ಸ್ಕೀಮ್ ಬಂದಿದೆ. ಅದು ಅದು ಸ್ಟಾರ್ ಅವ್ರು ಬಂದಿದ್ರು ನಮ್ಮ ಹತ್ರ, ಸ್ಟಾರ್ ಹೆಲ್ತ್ನವರು.
ಯಾವ ಇನ್ಸೂರೆನ್ಸ್?
ನಾವು ಇನ್ನು ಶ್ರೀರಾಮು ಆಮೇಲೆ ಬೇರೆ ಬೇರೆ 3-4 ಕಂಪ್ನಿಗಳನ್ನ ಸಂಪರ್ಕ ಮಾಡ್ತಾ ಇದೀವಿ. ಅವರು ಅಬ್ಸ್ಕ್ಯಾಂಡ್ ಆದ್ರೂ ಬರುತ್ತೆ, ತೀರ್ಕೊಂಡ್ರು ಬರುತ್ತೆ, ಅಥವಾ ಆಕ್ಸಿಡೆಂಟ್ ಆಗಿ ಕೈ ಕಾಲು ಮುರ್ಕೊಂಡು ಹೋದ್ರೂ ಬರುತ್ತೆ ನಮಗೆ. ಈ ತರ ಕೆಲವು ಕಂಪ್ನಿಗಳು ಕೆಲವು ಆಪ್ಷನ್ ಕೊಟ್ಟಿದ್ದಾರೆ. ಯಾವ್ದು the best ಅಂತ ನೋಡ್ಕೊಂಡು ನಾವು ಅದನ್ನ ಮಾಡೋಣ ಅಂತ ತೀರ್ಮಾನ ಮಾಡಿದೀವಿ. ಈಗ ನೀವು ಕೇಳಿರೋ ಇನ್ಶೂರೆನ್ಸ್ ಬರೀ ಆಫೀಸಿಂದು, ಈಗ ಸದಸ್ಯರಿಗೆ ಮಾಡ್ಬೇಕು ಅಂತ ನಾವಿದೀವಿ. ಎಲ್ಲ ಸದಸ್ಯರು ಅಕಸ್ಮಾತ್ ಯಾರು ತೀರ್ಕೊಂಡ್ರೆ ಅವ್ನು ಲೋನ್ ಕಟ್ಟಕ್ಕಾಗಲ್ಲಪ್ಪ, ಮನೆಗೆ ಕೇಳಕ್ಕಾಗಲ್ಲ, ನಾವು ಏನಿಲ್ಲ ನಮ್ಮ ಇನ್ಶೂರೆನ್ಸ್ ಕಟ್ಟತ್ತೆ, ನಾವು ರಿಕವರಿ ಮಾಡ್ಕೊಂತೀವಿ. ಈ ಒಂದೊಂದು ಪ್ರಯತ್ನ ನಡೀತಾ ಇತ್ತು, ಮಾಡ್ತಾ ಇದ್ದೀವಿ.